ಅಥವಾ ನಾ ಬಂದಿದ್ದಕ್ಕೆ ಫೋನ್ ಇಟ್ಟೇನ? ನಾನು ಸ್ವಲ್ಪ ಹೊತ್ತು ತಡೆದು ಬತ್ತಿದ್ದೆ, ನೀನು ಮಾತಾಡ್ಕೊಳಕ್ಕಾಗ್ಲನ? ಯಾರಿಗೆ? ನಿನ್ನ ಅಮ್ಮಗೆ ಫೋನ್ ಮಾಡಿದ್ದ? ನಾನೇ ಹೇಳಬೇಕು ಅಂತ ಧ್ಯಾನ ಮಾಡಿದ್ನೆ, ನಿನ್ನ ಅಮ್ಮಗೆ ಫೋನ್ ಮಾಡು ಒಂದು ಸೊಲ್ಲು ಇಲ್ಲೆಲ್ಲ ಹಿಂಗಾಗಿದ್ದು ಹೇಳು ಅಂತ. ಈ ಕಾಯಿಲೆ ಕಸಾಲೆ ಈಗ ನಾವು ಹೇಳಕ್ಕೆ ಬರಲ್ಲ ಸರಿತಾ. ಹೇಳ್ದ ಘನ ಮಾಡಿ ಹೆಂಗೆ ಹೆಂಗಾತು ಅಂತ ಪೂರ್ತಿ ಹೇಳಬೇಕಿತ್ತು. ಎಂತ ಹೇಳಿದ್ರು ನಿನ್ನಮ್ಮ?
ಇಲ್ಲ ಇಲ್ಲ, ನೀವು ಬಂದಿದ್ದಕ್ಕೇನು ಇಟ್ಟಿದ್ದಲ್ಲ. ನಾನು ಫೋನ್ ಮಾಡಿ ಸುಮಾರು ಹೊತ್ತು ಆಗಿತ್ತು. ನಮ್ಮ ಅಮ್ಮಗೆ ಫೋನ್ ಮಾಡಿದ್ದು, ಹೇಳಿದೆ. ಅಮ್ಮ ಗೊತ್ತಲ್ಲ, ನೀವು ಹೇಳ್ದಂಗೆ ಹೇಳ್ತದೆ, ಬೈತದೆ. ಅಲ್ಲಿ ನಂಗೀಗ ಯಾಕಾರು ಫೋನ್ ಮಾಡಿದ್ನೇನೋ ಅನ್ನಂಗಾಗಿದೆ. ಭಾಳ ಗಾಬರಿ ಆಗ್ಬಿಡ್ತದೆ ನಮ್ಮಮ್ಮ ಸಣ್ಣ ಸಣ್ಣ ವಿಚಾರಕ್ಕೂ. ನಾ ಬರ್ತೀನಿ ಅಂತ ಕೂತಿತ್ತು, ಬೇಡ ಅಂದೆ. ಬಂದು ಇಲ್ಲಿ ಮಾಡೋಕ್ಕಾರು ಎಂತ ಅದೇ ನನಗೆ ಗೊತ್ತಾಗ್ತದಲ್ಲ. ಅವಾಗ ಅಷ್ಟೊತ್ತು ಹಂಗೆ ನೋವಾಗಿದ್ಬಿಟ್ರೆ ಆಮೇಲೆ ಏನಿಲ್ಲ, ಆರಾಮಾಗಿರ್ತೀನಿ. ಸುಮ್ಮನೆ ಈಗ ಇವತ್ತಿಡೀ ಊಟ ತಿಂಡಿ ಅಂತ ಇಲ್ಲ ನಮ್ಮಮ್ಮಗೆ, ಅವಳು ತಾನೇ ಕೂತಿರ್ತದೇನು. ಅಪ್ಪಾಜಿನೂ ಸುಮ್ಮನೆ ಕೂರಕ್ಕೆ ಬಿಡಲ್ಲ.
ಹೆತ್ತು ಕಳ್ಳು ಅಂದ್ರೆ ಹಾಗೆಯೇ ಮತ್ತೆ, ಸಣ್ಣ ಸಣ್ಣ ವಿಚಾರ ಅಂತೀಯ. ಆ ಥರ ನೀನು ಗೋಳಾಟದ ನೋಡ್ರೆ ನನಗೆ ಕಣ್ಣಲ್ಲಿ ನೀರು ಬಂದಂಗೆ ಆಗ್ತದೆ. ನಿನ್ನ ಅಮ್ಮ ಏನಾರು ನೋಡಿದರೆ ಪಾಪ ಎಷ್ಟು ಒಂದು ಮನಸ್ಸಿಗೆ ನೊಂದ್ಕೋತಿದ್ರೇನ. ಎಂಥದಪ್ಪ ನೀನು ಸಲೀಸು ಹೇಳ್ತೀಯ ಸಣ್ಣ ವಿಚಾರ ಅಂತ. ಹುಡುಗಾಟಿಗೆನಾ ಸರಿತಾ? ಇದ್ದಕ್ಕಿದ್ದಂತೆ ಹೆಂಗೆ ನೋವು ಶುರು ಆಗ್ತದೆ ಅಂದರೆ ಯಾವ ದೊಡ್ಡ ಇದು, ಈಗ ಸಣ್ಣಕ್ಕಿರ್ಬೇಕಾದ್ರೆ ತೋರಿಸ್ತಾ ಇದೆಯೋ ಏನ? ನೀವು ಒಂದು ಸತಿ ಡಾಕ್ಟ್ರಿಗೆ ತೋರಿಸ್ಕೊಂಡ್ರಿ ಏನಾಗ್ತದೆ ನೋಡೋಣ ಹೇಳ. ನಮ್ಮ ವಸಂತನೂ ಹಾಗೆ ಮಾಡ್ತದೆ, ನೀನು ಹಾಗೆ ಮಾಡ್ತೀಯ. ವಸಂತ ಹೇಳೋದ್ಕಿಂತನೂ ನಿನ್ನ ಜೀವನದೊಂದು ಇದು ನಿಂಗೆ ಬೇಕೇ. ಈಗಿನ ಕಾಲದಲ್ಲಿ ನಿಮಗೆ ಗೊತ್ತಲ್ಲ, ನೀವೆಲ್ಲ ಓದ್ಕೊಂಡಾರೋ ಬರ್ಕೊಂಡಾರೋ, ನಾವೇನು ಹೇಳೋದೇನು ಬೇಡ. ಯಾವ್ಯಾವ ಥರದ ಕಾಯಿಲೆಲ್ಲ ಬಂದವೆ. ಮುಂಚಿತಾಗಿ ಹೋಗಿ ನಾವು ತೋರಿಸ್ಕೊಂಡ್ರೆ ಕಡಿಕ್ ನೋಡು, ಸಣ್ಣದ್ರಲ್ಲಿ ಹೋಗೋದಕ್ಕೆ ದೊಡ್ಡ ಇದು ಮಾಡ್ಬೇಕಾಗಿ ಬರ್ತದೆ. ನಾನು ಹೇಳೋದಾದ್ರೆ ಇನ್ನೂ ಏನು ಕಾಲು ಮಿಕ್ಲ, ನೀನು ವಯಸ್ಸಿಗೆ ಹೇಳಿ ಎಂತಕ್ಕೂ ಒಂದು ಸತಿ ಆಸ್ಪತ್ರೆಗೆ ಹೋಗಿ ಬರೋದು ಒಳ್ಳೇದು.
ಹ್ಞೂ, ಹಾಗೆ ಮಾಡ್ತೀನಿ. ಅಮ್ಮನೂ ಹಾಗೆ ಜೋರು ಮಾಡಿದೆ. ಇನ್ನೊಂದ್ಸತಿ ಏನಾರು ಆ ಥರ ನೋವು ಬಂತು ಅಂದರೆ ಹೋಗದೆ ತಕ್ಷಣ ಆಸ್ಪತ್ರೆಗೆ ಹೋದರೆ ಗೊತ್ತಾಗ್ತದೆ ಡಾಕ್ಟ್ರಿಗೂ. ಆ ಕಡೆಗೆ ಈಗ ನಾವು ಹೋದರೆ ನೋವಿದ್ದಾಗ ಬನ್ನಿ ಅಂತ ಹೇಳಿದ್ರೆ ಎಂತ ಮಾಡೋದು? ಅದಕ್ಕೆ ಇನ್ನೊಂದ್ಸತಿ ನೋವು ಬಂದಕ್ಕೂ ಹೋಗ್ತೀನಿ. ಈಗ ಅತ್ತೆ ಏನು ಅಂದ್ಕೊಂಡ್ರೆ ಏನೋ, ಬಂದು ಏನೋ ತಿಂಡಿ ಮಾಡೋಕ್ಕೆ ಅಂತ ಮಾತಾಡ್ತಾ ಇದ್ದು, ಅಷ್ಟೊತ್ತಿಗೆ ನನಗೆ ನೋವು ಶುರು ಆಯ್ತು ಮರ್ರ. ಈಗ ಮಾಡಬೇಕು. ನಿಮ್ಗೆ ಎಂಥ ತಿಂಡಿ ಇಷ್ಟ ಹೇಳಿ ಆತೆ, ಅದನ್ನೇ ಮಾಡ್ತೀನಿ. ಮಾತ್ರ ನೀವೇ ಹೇಳ್ಕೊಡ್ಬೇಕು ಮಾಡೋಕ್ಕೆ ನನಗೆ. ಅತ್ರಸ ಮಾಡೋಣ? ನಮ್ಮ ಅಮ್ಮ ಚೆನ್ನಾಗಿ ಮಾಡ್ತದೆ ಅತ್ರಸನ, ನಂಗೆ ಅದ್ರ ಹದನೇ ಗೊತ್ತಾಗಲ್ಲ. ನೀವೊಂದು ಹದ ಹೇಳ್ಕೊಟ್ರೆ ಮಾಡ್ತೀನಿ. ನಿಮ್ಗೆ ತೊಗೊಂಡು ಹೋಗೋಕ್ಕೂ ಆತದೆ, ಅಲ್ಲಿ ಹೆಂಗೆ ಸುಮಾರು ದಿವಸ ಇಟ್ಕೊಂಡ್ರೆ ಏನು ಹಾಳಾಗಲ್ಲ ಅದೇನು.
ತೆಗಿ ಮರತಿ ಅತ್ಲಾಗೆ. ನೀವು ಅತ್ತೆ ಸೊಸೆ ಇಬ್ಬರು ಒಂದೇ ಥರ ಮಾಡ್ತೀರಿ. ಏನು ನಾನೇನು ಹೆರ್ಗಿನಳನೆ ತಿಂಡಿ ಮಾಡಿ ಇಲ್ಲಿಂದ ಅಲ್ಲಿ ತಗೊಂಡು ಹೋಗೋಕ್ಕೆ? ಬೆಂಗಳೂರು ಪೇಟೆಯಲ್ಲಿ ಏನು ತಿಂಡಿ ಸಿಕ್ಕಲ್ಲ? ಸುಮ್ಮನೆ ರೀ. ಇಷ್ಟ ಏನು ಸಣ್ಣ ಬಾಲೆ ನಾನು? ಎಂಥ ತಿಂಡಿ ಇಷ್ಟ ಅಂತ ಹೇಳಿ ಮಾಡಿಸ್ಕೊಂಡು ತಿನ್ನೋಕ್ಕೆ? ನಿಮ್ಮ ನಿಮ್ಮ ನೀವು ನೋಡ್ಕೇಳಿ ಮರತಿ. ನಂಗೀಗ ಅಲ್ಲಿ ಹೋದರೂ ಇಲ್ಲಿದೆ ತಲೆಬಿಸಿ ಆಗ್ತದೆ. ಯಾರ ಎಂತ ಎಲ್ಲ ಚೆನ್ನಾಗೊಂದು ಇದ್ದರೂ ಸಾಕು ಮರತಿ ಕಣ್ಮುಂದೆ. ನನಗೆ ಜ್ಞಾನ ಮಾಡಿದ್ರೆ ನೀವು ಗಂಡ ಹೆಂಡತಿ ನೋಡಿದ್ರೆ ಅದೇ ಅಂತ ವಸಂತ ಹೇಳ್ತಿತ್ತು. ಏನೋ ಒಂದೊಂದು ಸಣ್ಣ ವಿಚಾರ ಬರ್ತವೆ ಹೋತವೆ, ಅದನ್ನು ಮುಂದುವರ್ಸ್ಬಾರ್ದು ಸರಿತಾ.
ಇಲ್ಲ ಅತ್ತೆ, ಬೆಂಗಳೂರು ಪೇಟೆಯಲ್ಲಿ ತಿಂಡಿ ಸಿಗ್ತದೆ ಅಂತ ಹೇಳಿ ನಾವೇನು ಮಾಡದೆ ಇರೋಕ್ಕಾಗ್ತದ? ನಮ್ಮ ಮನೆ ತಿಂಡಿ ಎಲ್ಲಿ ಸಿಗ್ತದೆ ನಿಮಗೆ ಬೆಂಗಳೂರಲ್ಲಿ?
ಮಾತು ತಟಾರ್ಸ್ಬೇಡ ನೀನು ಸರಿತಾ. ನಾ ಹೇಳಿದ ಸ್ವಲ್ಪ ಘನಾಗಿ ತಲೆ ಒಳಗೆ ತಗ. ಗಂಡ ಹೆಂಡತಿ ಅಂದಮೇಲೆ ನೂರೆಂಟು ಹಿಂಗಿದ್ದವು ಬತ್ತಿರ್ತವೆ. ಹಂಗಂಥೇಳಿ ಏನು ಜೀವನ ಪರ್ಯಂತ ಹಾಗೆ ಇರೋಕ್ಕಾಗ್ತದಾನೆ? ನೋಡು, ಈಗ ನಿನ್ನ ಅಮ್ಮಗೆ ಗೊತ್ತಾದ್ರೆ ನೋಡು, ಈ ಹಿಂಗೆ ಹೊಟ್ಟೆ ನೋವಾಗಿದ್ದಕ್ಕೆ ಇಷ್ಟು ಬೇಜಾರು ಮಾಡ್ಕೊಂಡ್ರು ಅಂದೆ. ಇವೆಲ್ಲ ಹಿಂಗಿದ್ದೀಯ ನೀನು ಅಂತ ಗೊತ್ತಾದ್ರೆ ಭಾಳ ಮನ್ಸಿಗೆ ತಗೋತಾರೆ ಅವರು. ಎಲ್ಲರನ್ನೂ ಒಂದು ಸ್ವಲ್ಪ ತಲೆ ಒಳಗೆ ಇಟ್ಕೋಬೇಕು ನೀನು. ಏನು ವಯಸ್ಸೇನು ಕೂಡು ಬರ್ತದ? ಮಕ್ಕಳು ಮರಿ ಆಗೋ ಕಾಲದಲ್ಲಿ ಆಗಬೇಕು. ಸುಮ್ಮನೆ ಆ ತಲೆ ಹರಟೆ ಎಲ್ಲ ಬಿಟ್ಬಿಡಿ.
ಓ ಅಕ್ಕ, ಇಲ್ಲಿದ್ದೀಯೇನೆ? ನಾ ಅಲ್ಲೆಲ್ಲ ನೋಡ್ತಿದ್ದೀನಿ, ಯಾತ್ಲಾಗ ಹೋತು ಹಂಗಾರಿದ ಅಂತ. ಎಂತ ಎಂತ ಮಾಡ್ತಿದ್ದೀಯಾ?
ಇಲ್ಲೇ ಇಲ್ಲೇ ಬಂದಲ್ಲ, ಈಗ ಎಂತ ಸರಿತಿ ಅಂತ ಮಾಡ್ತಾ ಇದೆ ನೋಡೋಣ ಅಂಥೇಳಿ ಇಲ್ಲೇ ಬಂದೆ, ಹಾಗೆ ಮಾತಾಡ್ತಾ ನಿಂತ್ಕೊಂಡಿದ್ದು. ಬಾ, ನೀ ಎಂತ ನಾನು ಎಂತ ಹುಡುಕ್ತಿದ್ದೆ?
ಸಣ್ಣಮ್ಮ, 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 ಒಳಗಿದ್ದೀರಾ? ಬಾಳೆಕೊನೆ ತಂದೆ.
ಓ ಗುಂಡ, ತಂದ್ಯಾ? ಹಾಂ, ಬಂದೆ ಬಂದೆ, ಅಲ್ಲೇ ಇಡು, ಬಂದೆ. ಅತ್ತೆ, ಇಲ್ಲೇ ಮಾತಾಡ್ತಾ ಇರೇ. ಗುಂಡನ ಹತ್ರ ಬಾಳೆಕೊನೆ ಅದವನ ತೋಟದಲ್ಲಿ ನೋಡಿ ಕಡ್ಕೊ ಬಾ ಅಂದಿದ್ದೆ. ನಿಮ್ಗೆ ಹೋತಾ ಹೋತಾ ಒಂದು ಕೊನೆ ತಗೊಂಡೇ ಹೋಗಕ್ಕಾಗ್ತದಂತ. ಬಂದೆ ಬಂದೆ, ಇಲ್ಲೇ ಮಾತಾಡ್ತೀರಿ.
ವಸಂತ, ನಾನು ಇನ್ನೇ ಹೇಳಿದ್ರೆ ನನ್ನಷ್ಟುದ್ದಕ್ಕೂ ವಾದ ಮಾಡಿದೆ ಅಲ್ಲ, ಬೇಕಂತ ಕಳ್ಯಾಸ ಮಾಡ್ತು ಅದು ಅಂತ. ಈಗ ಹೇಳ್ತಾ ಇತ್ತು ಅತ್ತೆ, ಹಿಂಗೆ ತಿಂಡಿ ಮಾಡೋಕ್ಕೆ ಹೇಳ್ತಾ ಇದ್ರು. ಅಷ್ಟೊತ್ತಿಗೆ ನಂಗೊಂದು ಹೊಟ್ಟೆ ನೋವು ಶುರು ಆಯ್ತು. ಎಂಥದೇನು ಎಂಥ ತಿಂಡಿ ಮಾಡಲಿ ಹೇಳಿ, ನೀವು ಹೇಳಿದ್ನ ಮಾಡ್ತೀನಿ ಅಂತ ಎಷ್ಟು ಗನಾಗಿ ಹೇಳ್ತಾ ಇದೆ. ಬಂಗಾರದ ಹಂಗಿದ್ದ ಹುಡುಗಿ, ನೀ ಯಾಕೆ ಅದನ್ನು ಇದು ಮಾಡ್ತೀಯಾ ನೋಡೋಣ ಹೇಳೋ ವಸಂತ. ನಿನಗೆ ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದ್ದೆ ಏನೋ, ಬಂಗಾರದ ಹಂಗಿದ್ದ ಸೊಸೆ ಸಿಕ್ಕಿದೆ. ನಿನ್ನ ಕೈಯಾರ ನೀ ಅದನ್ನು ಹಾಳು ಮಾಡ್ಕಿಬೇಡ. ಹೇಳಿ ನೀ ನೋಡೋ ವಸಂತ. ತಿಂಡಿ ನಾನೇನು ಸಣ್ಣ ಬಾಯ್ಲನೆ ತಿಂಡಿ ಅಂತ ಕೇಳಿ ಮಾಡಿಸ್ಕೊಳಕ್ಕೆ? ಅಲ್ಲಿಗೆ ತಗೊಂಡೋಗಕ್ಕೆ ಅಲ್ಲೇನು ಬರಗಾಲಾಗ್ಯದ? ತಗೊಂಡು ಹೋದ್ರೆ ಅಲ್ಲೇನು ಮುಟ್ಟದ ಕೈಯಲ್ಲಿ ಮುಟ್ತಾರೆ ಅಂತ ಮಾಡಿಯಾ? ಅವು ಎಂಥದ ಈಗ ಫೋನಲ್ಲೇ ಇದು ಮಾಡ್ಕೊಳೋದು, ತರ್ಸ್ಕೊಳೋದು, ತಿನ್ನೋದು ಬಿಟ್ಟರೆ ಇವು ಹಳ್ಳಿ ಪಳ್ಳಿ ಬದಿಯೋ ಒಂದು ಕೈಯಲ್ಲಿ ಮುಟ್ಟಲ್ಲ. ನೀ ಅಲ್ಲಿ ಬಂದು ನೋಡು, ಗೊತ್ತಾಗ್ತದೆ. ಇದು ಚುರುಕಿಲ್ಲ ನಾಜೂಕಿಲ್ಲ ಅಂತೀಯ, ನಾಜೂಕ್ ಇದ್ದರ ಮನೆ ಕತೆ ಏನಾಗಿದೆ ಅಂತ ನಿಂಗೆ ಗೊತ್ತಾನ? ನಂಗೊಂಥರ ಅಷ್ಟು ಖುಷಿ ಆಗ್ತದೆ, ಅಷ್ಟು ಖುಷಿ ಆಗ್ತದೆ. ನಾನು ನೀ ಏನಾರ ತಿಳ್ಕ, ವಾಗೇಸಿಗೊಂದು ಹೆಂಗಿದ್ದ ಹುಡುಗಿ ಸಿಗ್ತದೋ ಏನೋ. ನಮ್ಮ ವಸಂತಗೆ ಆಗಲೂ ಒಂಥರ ಗೋಳೆ ಆತು, ಈಗಲೂ ಮತ್ತೆ ಅದೇ ಗೋಳಾತದನ ಅಂತ ಭಾಳ ಯತೆ ಪಡ್ತಿದ್ದೆ ಒಂದೊಂದು ದಿನ. ನಿನ್ನ ಮನಸ್ಸಿಗೇನ ಆ ಕೈಗೆ ನನ್ನ ಜ್ಞಾನ ಇಲ್ಲ ಅಂತಾನೇನ ಎಷ್ಟು ಜ್ಞಾನ ಮಾಡ್ತಿದ್ದೆ ಗೊತ್ತಾ? ಎಂಥದಾರಾಗಲಿ ಒಳ್ಳೆ ಸಸಿ ಒಂದು ಸಿಕ್ಕಿದೆ, ಅದನ್ನೊಂದು ಬಾಳ್ಸ್ಕೊಂಡು ಹೋಗು. ಮಗುಗೂ ಬುದ್ಧಿ ಹೇಳ್ಕೊಂಡು ಸೊಸಿಗೂ ಬುದ್ಧಿ ಹೇಳ್ಕೊಂಡ ಬೆಕ್ಕಿನ ಸುಖ ಅಲ್ಲ ನಿಂಗೆ ವಸಂತೀಗ. ಏನು ಗೌಳದಿಯೇ ನೀ ಸುಮ್ಮನೆ ಕೂತ್ರು ಅದೇನು ಎಂತಕ್ಕೆ ಹಿಂಗೆ ಮಾಡ್ತಿದ್ದೀರಿ ಅಂತ ಕೇಳಲ್ಲ ಪಾಪ, ಎಲ್ಲ ಕೆಲಸನೂ ಮಾಡ್ಕೊಂಡು ಹೋಗ್ತದೆ. ಈ ಕಾಲದಲ್ಲಿ ನಾನು ಎಲ್ಲೂ ನೋಡ್ಲ ಮರತೆ, ಕೆಲಸ ಅಂದ್ರೆ ಅದಕ್ಕೆ ಆಸರ್ಕೆ ಬೇಸರ್ಕೆ ಅನ್ನೋದೇ ಇಲ್ಲ.
ಯೋ ಗುಂಡ, ಇದು ಯಾಕೆ ಹಿಂಗೆ ಮಾಡಿಯಾ? ಬತ್ತ ಬತ್ತ ನಾ ಹೇಳೋದೊಂದು ನೀ ಮಾಡೋದೊಂದು ಮಾಡ್ತಿರ್ತೀಯ. ಕರ್ಬಾಳೆ ಕೊನೆ ಇದ್ರೆ ನೋಡಿ ತಗೋಬಾ ಅಂತ ಹೇಳಿದ್ದಲ್ಲ ನಾನು, ಮೈಸೂರು ಬಾಳೆ ತಗೊಬಂದಿಯಲ್ಲ, ಇದನ್ನ ಯಾರು ತಿಂತಾರೆ? ನನಗೆ ತಿಂದ್ರೆ ಆಗಲ್ಲ ಅಂತ ತಿನ್ನಲ್ಲ. ಒಂದು ನಾಲ್ಕು ಹಣ್ಣು ತಿಂದಕ್ಕೂ ಥಂಡಿ ಶೀತ ಶುರುವಾಗ್ತದೆ. ಅಥೋ ಅದನ್ನೀಗಿನ್ನು ದೋಸೆನೇ ಮಾಡಬೇಕು, ಇಲ್ಲ ಬನ್ಸ ಏನಾದರೂ ಮಾಡ್ಬೇಕಷ್ಟೇಯ. ಒಂದೇ ಸತಿ ಹಣ್ಣಾತವೆ, ಹೋಗ್ಲಿ ಬಿಡು. ಕರ್ಬಾಳೆ ಕೊನೆ ಒಂದು ಇರಲಾ, ಅದಾದರೂ ಸಿಕ್ಕದು ಅಪರೂಪ, ಜೀವಕ್ಕೂ ಒಳ್ಳೇದು ಕಣ. ಅತ್ತೆ ಅಲ್ಲಿಗೂ ತಗೊಂಡು ಹೋಗ್ತಿದ್ರು. ಬೆಂಗಳೂರಲ್ಲೆಲ್ಲ ಕರ್ಬಾಳೆ ಎಲ್ಲಿ ಸಿಗ್ತದೆ?
ಅಲ್ಲ ಸಣ್ಣಮ್ಮ, ತೋಟದಲ್ಲಿ ಇಲ್ಲದೆ ಇದ್ದಿದ್ದಕ್ಕೆ ನಾನೇ ಅಂತ ಮಾಡಲಿ? ಮೈಸೂರು ಬಾಳೆನ ಅದೇ ಇಲ್ಲ ಅಂತ ಮಾಡಿದ್ದೆ. ಎಂಥರಾಗಲಿ ದೋಸೆ ಮಾಡೋದಾದ್ರೆ ದೋಸೆ ಮಾಡೋದು. ಎರಡೇ ದಿನಕ್ಕೆ ಹಣ್ಣು ಆತದ ನೋಡಲ್ಲಿ, ಮ್ಯಾಲಿನ ಹಂತಿಗೆ ಹಣ್ಣು ಕೆಂಪು ಕೆಂಪು ಆತ ಬಂದದೆ.
ನಮ್ಮನೆ ತೋಟದಲ್ಲಿ ಅಲ್ಲ ಕಣ, ಆಚೆ ಮನೆ ಹತ್ರ ಕೇಳಿದ್ದೆ ನಾನು, ಒಂದು ಕರ್ಬಾಳೆ ಕೊನೆ ಇದ್ದರೆ ಕೊಡಿ ಅಂತೇಳಿ. ಅವ್ರು ಹ್ಞೂ ಅಂದಿದ್ರು. ನೀನು ಅವ್ರ ತೋಟಕ್ಕೆ ಹೋಗ್ಲಾ?
ಇಲ್ಲಪ್ಪ, ನಾನು ಹೋಗಕ್ಕೆ ಹೋಗ್ಲ. ಕಡೆಗೆ ವಾಗೀಶಣ್ಣ ಗೌಡ್ರೆಲ್ಲ ಬೈಯಕ್ಕೆ ಶುರು ಮಾಡಿದ್ರೆ ಏನು ಮಾಡಲಿ ನಾನು? ಅವರು ನನ್ನ ಮಾತು ಕೇಳ್ಕೊಂಡು ಹೋಗ್ತೀನಿ ಬೇಕಾರೆ.
ಹ್ಞೂ ಅಂತ ಮಾಡಿ ಮಾರಾಯ, ಕೇಳ್ಕೊಂಡಿದ್ರು ನಾಳೆ ಒಂದು ಕೊನೆ ತಗೋಬಾತ ಅದಿಯಂತೆ ಅವ್ರ ತೋಟದಲ್ಲಿ ಅದಿ ಅಂತ ಹೇಳ್ಯಾರ. ಬೇಕಾದ್ರೆ ದುಡ್ಡು ಕೊಡೋಣ ಮಾರಾಯ, ಅದಕ್ಕೇನಂತೆ.
ಅಲೇಸ್ದ ವಸಂತ, ಅಲೇಸ್ದ ನಿನ್ನ ಸೊಸೆ ಮಾತ? ಅಲ್ಲ, ತಿಂಡಿ ಮಾಡೋಕೆ ಕಳ್ಳೆಸ ಮಾಡ್ತದೆ ಅಂದೆ ನಿನ್ನೆ. ನರ್ಮನೆ ತೋಟದಿಂದ ಬಾಳೆಕೊನೆ ದುಡ್ಡಿಗೆ ತಂದು ನಂಗೆ ಕೊಟ್ಟು ಕಳ್ಸೋಕೆ ನೋಡ್ತಾ ಇದೆ ಅದು. ಇದಕ್ಕಿಂತ ಹೆಚ್ಚು ಯಾವ ಹೆಣ್ಮಕ್ಳು ಮಾಡ್ತಾರೆ? ಯಾವತ್ತಿಗೂ ಅದು ಹೀಗೆಲ್ಲ ಮಾಡ್ತದೆ ಅಂತ ನಿನ್ನ ಮುನ್ಸೊಳಗೆ ಇಟ್ಕೋಬೇಡ ನೋಡು, ಹೇಳಿನಿ. ಏನಾರಾಗಲಿ ಸಾಯ ಕಡೆ ಕಾಲಕ್ಕೆ ಬಾಯಿಗೆ ಒಂದು ತೊಟ್ಟು ನೀರು ಬಿಡಬೇಕು ಅಂದರೆ ಇದೇಯ ತಿಳ್ಕೊಂಡಿರೋ ನೀನು, ಗಟ್ಟಿ ನಿನ್ನ ಮನ್ಸೊಳಗೆ ತಿಳ್ಕೊಂಡಿರೋ. ಈಗ ಒಂಚೂರು ಅದನ್ನು ಗನಾಗಿ ನೋಡ್ಕೊಂಡಿದ್ರೆ ನಮ್ಮ ಕೈಯಲ್ಲಿ ಎಳೆದಿದ್ದ ಕಾಲಕ್ಕೆ ಅವ್ರು ನಮ್ಮನ್ನು ನೋಡ್ಕಿತಾರೆ. ಅದನ್ನೊಂದು ತಲೆ ಒಳಗೆ ಇಟ್ಕ.
ಹ್ಞೂ ಅಕ್ಕಯ್ಯ, ಹೇಳಿದ್ನೆ ಅದು ಎಷ್ಟು ಸತಿ ಹೇಳ್ತೀಯ ನೋಡೋಣ ಹೇಳ. ನಂಗೇನು ಅದನ್ನು ಕಂಡ್ರೆ ಆಗಲ್ಲ ಅಂತ ಮಾಡಿಯಾನೆ? ಹಾಗೇನಿಲ್ಲ, ಒಂದೊಂದು ಸತಿ ಇದು ನಾನು ಎಂತಕ್ಕೆ ನಿನ್ನ ಹುಡುಕ್ತಾ ಬಂದಿದ್ದೆ ಗೊತ್ತಾ? ನೀ ಹೋತೀಯ ಅಂತ ಜ್ಞಾನ ಮಾಡಿದ್ರೆ ನಂಗೊಂಥರ ಮನಸ್ಸಿಗೆಲ್ಲ ಇದಾಗ್ತದೆ. ಎಷ್ಟು ದಿವಸ ಆಗಿತ್ತೆ ನನ್ನೋರು ಅನ್ನೋರು ಯಾರೂ ಇಲ್ಲದೆ. ನೀ ಬಂದಾಗ ಒಂಥರ ದಿನ ಹೋಗಿದ್ದೇ ಗೊತ್ತಾಗಲ್ಲ. ಇನ್ನೊಂದು 4 ದಿನ ಇದ್ದೆ ಹೋಗಿ ಯಾಕಯ್ಯ. ಅಲ್ಲಿ ಹೋಗಾರು ಎಂತ ಮಾಡ್ಬೇಕೆ? ಅಣ್ಣ ಹುಡುಗಿಗೆ ಹೇಳ್ತೀನಿ ನಾನು, 2 ದಿನ ಬಿಟ್ಟೆ ಬಾರ ಮರಯ್ಯ ಅಂತೀನಿ. ಇರೇ ಅಕ್ಕಯ್ಯ, ನಾನು ಎಲ್ಲಿಗೂ ಹೋಗಲ್ಲ. ನಮ್ಮನೆಗೂ ಯಾರು ಬರದೇ ಇದ್ರೆ ಒಂದು ಬಂದು ಒಂದು ಬಂದು ಅನ್ನೋದು ಥರದೇ ಹೋದಂಗೆ ಆಗಿದೆ ನಂಗೊಂಥರ ಗೊತ್ತಾ? ಬರೋದು ಬಂದಿಯ ಇದ್ದೆ ಹೋಗಿ ಅಕ್ಕಯ್ಯ.
ಹಂಗೆ ಎಷ್ಟು ದಿವ್ಸ ಇರೋಕ್ಕಾಗ್ತದೆ ವಸಂತ? ನಮ್ಮ ನಮ್ಮ ಮನೆ ನಮ್ಮ ನಮ್ದಲ್ಲನೆ. ಎಂತ ಅಲ್ದಿದ್ರೆ ಈಗ ಅವರು ಅತ್ಲಾಗ ಇತ್ಲಾಗ ಹೋದಾಗ ಹುಡುಗರ್ನಾರು ಒಂದು ಮನೇಲೇ ಇಟ್ಕೊಂಡಿದ್ರೆ ಇನ್ನು ಇಸ್ಕೂಲಿಗೆ ರಜೆ ಸಿಕ್ತು, ಮನೆಯಲ್ಲೇ ಇರ್ತವೆ. ನಾ ಮತ್ತೆ ಹೋಗದೆ ಇದ್ದರೆ ಇಬ್ಬರು ಡ್ಯೂಟಿಗೆ ಹೋಗೋರು. ಮತ್ತು ನಮ್ಮ ಅಣ್ಣ ಒಂದು ಸತಿ ಏನಾದ್ರು ಸಿಡುಕ ಹೇಳಿಬಿಡ್ತಾನೆ, ನಂಗೆ ಮನ್ಸಿಗೆ ನಾಟ್ ಹೋಗ್ತದೆ. ಹಾಗಾಗಿ ಅವನಿಗೆ ಹೇಳೋಕೆ ಅವಕಾಶನೇ ಕೊಡಲ್ಲ ನಾನು. ನಾನೇ ಸರಿ ಮಾಡ್ಕಿ ಬಿಡ್ತೀನಿ. ಬತ್ತೀನಿ ಬತ್ತೀನಿ, ನಾನು ಸ್ವಲ್ಪ ದಿವಸ ಬಿಟ್ಟು ಮತ್ತೆ ಬರ್ತೀನಿ. ಹುಡುಗರೇನು ರಾಜಕ್ಕೆ ಅಜ್ಜಿ ಮನೆಗೆ ಹೋಗ್ತಾವೋ ಎಂತ ಮಾಡ್ತಾವೋ ಗೊತ್ತಿಲ್ಲ. ಅವೇನಾರು ಅಜ್ಜಿ ಮನೆಗೆ ಹೋದರೆ ಒಂದು 4 ದಿನ ಇದ್ದು ಹೋಗ್ತೀನಿ, ಇಲ್ದಿದ್ರೆ ನಾಳೆಗೆಲ್ಲ ನಾಡ್ದಿಗೆ ಹೋಗ್ತೀನಿ.